ನಮಸ್ಕಾರಗಳು ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ. ಎಷ್ಟೋ ಜನ ತಮ್ನೈಲ್ ಟೈಟಲ್ ನೋಡ್ಬಿಟ್ಟು ಒಳ ಬಂದಿದ್ದಾರೆ. ಎಷ್ಟೋ ಜನ ಏನಕ್ಕೆ ತಮ್ನೈಲ್ ಟೈಟಲ್ ಹಾಕಿದ್ದಾರೆ ಅಂತ ಕ್ಯೂರಿಯಾಸಿಟಿಯಿಂದ ನೋಡೋಕೆ ಬಂದಿರ್ಬೋದು. ಭಗವಂತ ನಮ್ಮ ಜೀವನದಲ್ಲಿ ನೀಡಿರುವಂಥ ಎರಡು ಅದ್ಭುತವಾದಂಥ ವರಗಳ ಬಗ್ಗೆ ಇವತ್ತು ಮಾತಾಡೋಕೆ ಹೋಗ್ತಿದ್ದೀವಿ. ಎಷ್ಟೋ ಜನ ಅಂದ್ಕೋತಿರ್ಬೋದು, ಭಗವಂತ ನನ್ನ ಕಷ್ಟನೇ ಕೊಡ್ತಿದ್ದಾನೆ, ಯಾವುದೇ ರೀತಿ ವರ ಕೊಟ್ಟಿಲ್ಲ ಅಂದ್ಬಿಟ್ಟು. ಅಂಥವ್ರು ಈ ವಿಡಿಯೋನ ಸಂಪೂರ್ಣ ನೋಡಿ, ಇನ್ನಷ್ಟು ಮತ್ತಷ್ಟು ಜಾಸ್ತಿ ಅರ್ಥ ಆಗುತ್ತೆ. ಪ್ರತಿಯೊಬ್ಬರಿಗೂ ನಾವೆಲ್ಲ ಭಗವಂತನ ಮಕ್ಕಳು ಅಂತ. Because ಭಗವಂತ ನಮಗೆ ಈ ಜನ್ಮ ನೀಡಿದೆ ಅಂತಂದರೆ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಈ ಜನ್ಮ ನೀಡುತ್ತದೆ. ಅದೇ ರೀತಿ ನಮಗೆ ಒಂದು ಅದ್ಭುತದ ವರ ಯಾವುದಂತಂದರೆ ಆಲೋಚನೆ ಮಾಡುವಂಥ ಶಕ್ತಿ ಕೊಟ್ಟಿದ್ದಾರೆ. ಪ್ರತಿಯೊಂದು ವಿಚಾರ ಇವತ್ತು ಯಾವ್ದ್ಯಾವ್ದು ನಾವು ಪ್ರಪಂಚದಲ್ಲಿ ನೋಡ್ತಿದ್ದೀವಿ, ಅದು ಯಾರೋ ಒಬ್ಬ ವ್ಯಕ್ತಿ ತಲೆಯಲ್ಲಿ ಆಲೋಚನೆ ಬಂದಿರೋದೇ ಇವತ್ತು ನಮ್ಮ ಕಣ್ಮುಂದೆ ವಾಸ್ತವವಾಗಿ ನಾವು ನೋಡ್ತಿರೋದು. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಮೊಬೈಲು, ಯಾರೋ ಒಂದು ವ್ಯಕ್ತಿಯ ತಲೆಯಲ್ಲಿ ಒಂದು ಆಲೋಚನೆ ಬಂತು, ಈ ಥರ ಮೊಬೈಲ್ ಕಂಡುಹಿಡಿಬೋದಲ್ಲ ಅಂದ್ಬಿಟ್ಟು ಆ ವ್ಯಕ್ತಿ ಐಡಿಯಾಸ್ ಮೇಲೆ ಆಲೋಚನೆ ಮೇಲೆ ಕೆಲಸ ಮಾಡಿದ್ದಕ್ಕೆ ಇವತ್ತು ನಮಗೆ ಸ್ಮಾರ್ಟ್ಫೋನ್ ಸಿಕ್ಕಿರೋದು. ಅದೇ ರೀತಿ ಥಾಮಸ್ ಆಲ್ವಾ ಎಡಿಸನ್ಗೆ ತಲೆ ಆಲೋಚನೆ ಬಂತು, ಬಲ್ಬ್ನ ಕಂಡುಹಿಡಿಬೇಕು ಅಂದ್ಬಿಟ್ಟು ಆಲೋಚನೆ ಇಟ್ಕೊಂಡು ಅವ್ನು ಕೆಲಸ ಮಾಡಿದ್ಕೆ, ಐಡಿಯಾ ಆಲೋಚನೆ ಇಟ್ಕೊಂಡು ಕೆಲಸ ಮಾಡಿದ್ಕೆ ಇವತ್ತು ಹಂಡ್ರೆಡ್ ಪರ್ಸೆಂಟು ನಮಗೆಲ್ಲ ಕರೆಂಟ್ ಸಿಗ್ತಿರೋದು ಬಲ್ಪಿಂದ. ಇವತ್ತು ನಾವೆಲ್ಲ ತುಂಬ ಎಂಜಾಯ್ ಮಾಡ್ತಿರೋದು. ಯೋಚನೆ ಮಾಡಿ ನೋಡಿ. ಇದೇ ರೀತಿ ಕಂಪ್ಯೂಟ್ರ್ ಆಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಮಿಕ್ಸಿ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಈ ಥರ ಎಲ್ಲ ಕಂಡುಹಿಡಿದಿರೋದು ಯಾರೋ ಒಬ್ಬ ವ್ಯಕ್ತಿ ತಲೆಯಲ್ಲಿ ಬಂದಿರೋ ಆಲೋಚನೆಯಿಂದ ಮಾತ್ರನೇ. ನಮ್ಮ ಆಲೋಚನೆಗಳಿಗೆ ಅಷ್ಟು ಪವರ್ ಇದೆ ಅಂತೆ. ಅದಕ್ಕೆ ಹೇಳೋ ಯಶಸ್ಸಿನ ವ್ಯಕ್ತಿಗಳು ನಿಮ್ಮ ಬಗ್ಗೆ ಯಾವತ್ತೂ ನೀವು ತಪ್ಪಾಗಿ ಆಲೋಚನೆ ಮಾಡ್ಕೋಬೇಡಿ ಅಂದ್ಬಿಟ್ಟು. ಆದರೆ ಎಷ್ಟೋ ಜನ ಮಾಡ್ತೀರಿ ಅನ್ನೋದು ನಮ್ಗಳ ಬಗ್ಗೆ ನಾವೇನೇ ತಪ್ಪು ತಪ್ಪಾಗಿ ಆಲೋಚನೆ ಮಾಡ್ಕೋತಿರ್ತೀವಿ, ಕೊರಗ್ತಾ ಇರ್ತೀವಿ. ಅದು ನಮಗೆ ನಮ್ಮ ಮೈಂಡಲ್ಲಿ ಎರಡು ರೀತಿ ಇದೆ. ಒಂದು ಬಂದ್ಬಿಟ್ಟು ಕಾನ್ಷಿಯಸ್ ಮೈಂಡ್ ಅಂತೀವಿ, ಎರಡನೇದು ಬಂದ್ಬಿಟ್ಟು ಸಬ್ ಕಾನ್ಷಿಯಸ್ ಮೈಂಡ್ ಅಂತೀವಿ. ಸೂಕ್ತ ಮನಸ್ಸು ಅಂತ ಕರಿತೀವಿ ಕನ್ನಡದಲ್ಲಿ. ಆ ಸೂಕ್ತ ಮನಸ್ಸಿಗೆ ತುಂಬ ಪವರ್ಫುಲ್ ಇದೆ. ನೀವು ಏನು ನಂಬ್ತೀರಾ ಅದೇ ನಿಮ್ಮ ಮೈಂಡ್ ರಿಯಾಲಿಟಿಗೆ ತಗೊಬರುತ್ತೆ. ಫಾರ್ ಎಕ್ಸಾಂಪಲ್ ಯೋಚನೆ ಮಾಡಿ, ಇವತ್ತು ನಾನು ತುಂಬ ದಪ್ಪ ಇದ್ದೀನಿ ಅಂದ್ಕೊಳ್ಳಿ, ನಾನು ಸಣ್ಣ ಆಗಬೇಕು ಅಂದ್ಬಿಟ್ಟು ಡಿಸೈಡ್ ಮಾಡಿ ಆಲೋಚನೆ ಮಾಡಿ ಆಲೋಚನೆ ಮಾಡಿದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಾವು ಅನ್ಕೋಬೋದು ಆಲೋಚನೆ ಮಾಡಿಬಿಟ್ಟು ಕೆಲಸ ಮಾಡಲಿಲ್ಲ ಅಂದರೆ ರಿಸಲ್ಟ್ ಬರೋಲ್ಲ. ಆಲೋಚನೆ ಮಾಡಬೇಕು, ಅದು ತಕ್ಕನಾಗೆ ಎಫರ್ಟಾಗಿ ಕೆಲಸ ಮಾಡಿದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಮೊದಲನೇದಾಗಿ ನಮ್ಮ ಆಲೋಚನೆಗಳು ಸರಿಯಾಗಿದೆ ಅಂತ ಯೋಚನೆ ಮಾಡಿ. ನಾವು ಬೇರೆಯವ್ರ ಬಗ್ಗೆ ಆಲೋಚನೆ ಮಾಡೋ ನೆಸೆಸಿಟಿನೇ ಇಲ್ಲ. ಯಾಕಂತಂದರೆ ಈ ಪ್ರಪಂಚದಲ್ಲಿ ಎಷ್ಟೋ ಜನ ಬೇರೆಯವ್ರ ಬಗ್ಗೆ ಆಲೋಚನೆ ಮಾಡಿಕೊಂಡು ತಮ್ಮ ಸಮಯವನ್ನು ಹಾಳು ಮಾಡ್ಕೋತಿದ್ದಾರೆ. ಅವ್ರು ಹಿಂಗೆ ಇವ್ರು ಹಂಗೆ ಅಂದ್ಬಿಟ್ಟು ಸಿನಿಮಾ ನಟರಿಂದ ಹಿಡ್ದು ಪೊಲಿಟಿಷಿಯನ್ ತನಕ ನಮ್ಮ ಜನ ಎಲ್ಲರ ಬಗ್ಗೆ ಆಲೋಚನೆ ಮಾಡಿ ಮಾತಾಡ್ತಾರೆ. ಆದರೆ ನಮ್ಮ ಬಗ್ಗೆ ನಾವು ಆಲೋಚನೆ ಮಾಡ್ಕೊಳಕ್ಕೆ ರೆಡಿನೇ ಇರಲ್ಲ. ಈ ಒಂದು ಲೈನ್ ನಂಗೆ ತುಂಬ ಇಷ್ಟ ಆಯಿತು, ನಿಮ್ಮ ಹತ್ರ ಹಂಚ್ಕೋತೀನಿ. ನಿಮಗೂ ಮೇ ಬಿ ಟಚ್ ಆಗ್ಬೋದು, ತುಂಬ ಇಂಪಾರ್ಟೆಂಟ್ ಅನ್ಸ್ಬೋದು ಅಂತ ಒಂದು ಪವರ್ಫುಲ್ ಲೈನು.
Don't think others, others will don't think about you ಅಂತೆ. ನಾವು ಬೇರೆಯವ್ರ ಬಗ್ಗೆ ಆಲೋಚನೆ ಮಾಡೋ ನೆಸೆಸಿಟಿನೇ ಇಲ್ಲ. ಯಾಕಂತಂದರೆ ಆ ಬೇರೆಯವರು ನಮ್ಮ ಬಗ್ಗೆ ಆಲೋಚನೆನೇ ಮಾಡಲ್ವಂತೆ. ಯೋಚನೆ ಮಾಡಿ ನೋಡಿ, ನಮ್ಮ ಆಲೋಚನೆಗೆ ಎಷ್ಟು ಪವರ್ ಇದೆ ಅಂದ್ಬಿಟ್ಟು. ಅಂಥ ಪವರ್ಫುಲ್ ಆಲೋಚನೆ ಇಟ್ಕೊಂಡು ನಾವು ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿಕೊಂಡು, ಬೇರೆಯವ್ರ ಬಗ್ಗೆ ಅನ್ನೆಸೆಸರಿಯಾಗಿ ನಾವು ಮಾತಾಡಿಕೊಂಡು ನಮ್ಮ ಆಲೋಚನೆ, ನಮ್ಮ ಟೈಮ್ನ ವೇಸ್ಟ್ ಮಾಡೋದಕ್ಕಿಂತ ನಮ್ಮ ಬಗ್ಗೆ ನಾವು ಪಾಸಿಟಿವ್ ಥಿಂಕಿಂಗ್ ಮಾಡೋದ್ರಿಂದ ನಮ್ಮ ಜೀವನ ಮತ್ತಷ್ಟು ಅಭಿವೃದ್ಧಿಗೊಳ್ಳುತ್ತೆ, ಮತ್ತಷ್ಟು ಅಪ್ಗ್ರೇಡ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದು ಆಲೋಚನೆಗಳು, ಎರಡನೇದು ಪ್ರಯತ್ನ ಮಾಡುವ ಶಕ್ತಿ. ವರ ಕೊಟ್ಟಿದ್ದಾರೆ ಭಗವಂತ. ಅಂಥ ಪವರ್ ವರ ಅಂದರೆ ಅದಕ್ಕೆ ಪ್ರಯತ್ನಂ ಸರ್ವಸಿದ್ಧಿ ಸಾಧನಮಂತೆ. ನಾವು ಪ್ರಯತ್ನ ಮಾಡಿದೇ ಆದರೆ ಹಂಡ್ರೆಡ್ ಪರ್ಸೆಂಟ್ ಯಶಸ್ಸು ಸಿಕ್ಕೇ ಸಿಗುತ್ತೆ. ಯೋಚನೆ ಮಾಡಿ ನೋಡಿ, ನಾ ಯಾವುದೋ ಒಂದು ವಿಚಾರನ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದು ಐದರ್ ಅದನ್ನ ಮಾಡಲ್ಲ, ಅದಕ್ಕೆ ರಿಸಲ್ಟ್ ಬರಲ್ಲ. ಯಾವಾಗ ನಾವು ಆಲೋಚನೆ ಬಂದ ತಕ್ಷಣ ಒಂದು ಐಡಿಯಾ ಬರುತ್ತೆ, ಆ ಕೆಲಸ ನಾವು ಪ್ರಾಕ್ಟಿಕಲಾಗಿ ಪ್ರಯತ್ನ ಪಡ್ತೀವಿ ಗೊತ್ತಾ, ಇವತ್ತಲ್ಲ ನಾಳೆ ಅದ್ರ ಗೆದ್ದೇ ಗೆಲ್ತೀವಿ. ಸ್ಟಾರ್ಟಿಂಗಲ್ಲಿ ಗೆಲ್ಲಲ್ಲಪ್ಪ, ಸ್ಟಾರ್ಟಿಂಗಲ್ಲಿ ಸೋಲ್ಲೇಬೇಕಾಗುತ್ತೆ. ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಒಂದು ಸಲ ಸೋಲ್ಬೋದು, ಎರಡು ಸಲ ಸೋಲ್, ಮೂರು ಸಲ ಸೋಲ್ಬೋದು, ಹತ್ತು ಸಲನೂ ಸೋಲ್ಬೋದು, ಹನ್ನೊಂದನೇ ಸಲ ಮೇ ಬಿ ನಮ್ಗೆ ಸಕ್ಸಸ್ ಸಿಕ್ಬಿಡುತ್ತೆ. ಅದಕ್ಕೇ ಯಾರ್ಯಾರು ಲೈಫಲ್ಲಿ ಗೆದ್ದಿದ್ದಾರೆ ಯೋಚನೆ ಮಾಡಿ, ಅವ್ರು ಯಾರು ಇಮಿಡಿಯೇಟಾಗಿ ಗೆದ್ದಿಲ್ಲ. ಫಾರ್ ಎಕ್ಸಾಂಪಲ್ ಯಶ್ ಆಗಿರ್ಬೋದು. ಯಶ್ ಫಸ್ಟ್ ಫಿಲ್ಮ್ ಹಿಟ್ಟಾಗ್ಬಿಡ್ತಾ ಇಲ್ಲ, ಅವರು ಲೈಫಲ್ಲಿ ಬಿದ್ದು ಎದ್ದು ಬಂದಿದ್ದಕ್ಕೆ ಇವತ್ತು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಮೂವಿನ ತಗೊಂಡು ನಿಲ್ಲಿಸಿರೋದು. ಈಗ ರೀಸೆಂಟಾಗಿ ನೋಡಿ ಯೋಚನೆ ಮಾಡಿದಾದರೆ ರಿಷಬ್ ಶೆಟ್ಟಿ ಕಾಂತಾರ ಯೋಚನೆ ಮಾಡಿ ನೋಡಿ, ಅವ್ರು ಒಂದು ಶೋಗೆ ಯಾರು ಟಿ ವಿಲಿ ಐದು ಸಿನಿಮಾ ಥಿಯೇಟ್ರಲ್ಲಿ ಒಂದು ಶೋ ಹಾಕೋಕ್ಕೆ ಯಾರೂ ರೆಡಿ ಇರ್ತಿರಲಿಲ್ಲ. ಇವತ್ತು ರಿಷಬ್ ಶೆಟ್ಟಿ ಮೂವಿನ ಎಲ್ಲ ಥಿಯೇಟ್ರಲ್ಲೂ ಹೌಸ್ಫುಲ್ ಮಾಡಿಟ್ಕೊಂಡಿದ್ದಾರೆ. ಅವರ ಸಕ್ಸಸ್ಸು ಏನಂತಂದರೆ ಅವ್ರ ಐಡಿಯಾಸ್ ಮೇಲೆ ಅವ್ರು ಕೆಲಸ ಮಾಡಿದ್ದಕ್ಕೆ ಆಗಿದೆ, ಪ್ರಯತ್ನ ಪಟ್ಟಿರೋದಕ್ಕೆ. ಮೂರನೇದು ನಮ್ಮ ಡಿ ಬಾಸ್ ದರ್ಶನ್ ಆಗಿರುವ ಸಹ, ಅವರು ಸಹ ಒಬ್ಬ ಲೈಟ್ ಬಾಯ್ ಆಗಿ ಕೆಲಸ ಮಾಡಿ ಸ್ಟಾರ್ಟ್ ಮಾಡಿ ಇವತ್ತು ಡಿ ಬಾಸ್ ಅನ್ನೋ ಲೆವೆಲ್ಗೆ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆದಿರೋದು. ಯೋಚನೆ ಮಾಡಿ ನೋಡಿ, ಇದು ಒಂದು ಸಿನಿಮಾ ನಟರ ಕಡೆ ಆದರೆ ನಿಮ್ಗೆ ಆಯಿತು ಅಂದರೆ, ಒಬ್ಬ ಸೈಂಟಿಸ್ಟ್ ಥಾಮಸ್ ಆಲ್ವಾ ಎಡಿಸನ್ ನಿಮ್ಗೆಲ್ಲರೂ ಗೊತ್ತಿರ್ಬೋದು. ಥಾಮಸ್ ಆಲ್ವಾ ಎಡಿಸನ್ನು ಎಷ್ಟು ಆಲೋಚನೆ ಮಾಡ್ತಿ, ಎಷ್ಟು ಪ್ರಯತ್ನ ಪಟ್ಟು ಕೆಲಸ ಮಾಡ್ತಿದಂದರೆ ಅಷ್ಟು ಪ್ರಯತ್ನ ಪಟ್ಟು ಕೆಲಸ ಮಾಡ್ತಿದ್ರು. ಒಂದಿನ ಅವರ ಸೈಂಟಿಸ್ಟ್ ಲ್ಯಾಬ್ಗೆ ಬೆಂಕಿ ಬಿದ್ದುಬಿಡುತ್ತೆ. ಬೆಂಕಿ ಬಿದ್ದುಬಿಟ್ಟು ಅಲ್ಲಿರುವಂಥ ಪ್ರತಿಯೊಂದು ವಸ್ತುಗಳು ಸುಟ್ಟೋಗ್ಬಿಡುತ್ತೆ. ಆ ವ್ಯಕ್ತಿ ಕೊರಗ್ತಾ ಕೂತಿರ್ಲಿಲ್ಲ, ನನ್ನ ಎಫರ್ಟ್ ಎಲ್ಲ ವೇಸ್ಟ್ ಆಗಿಬಿಡ್ತು ಅಂದ್ಬಿಟ್ಟು ಕೊರ್ಕೊ ಕೊರಗ್ತಾ ಕೂತಿರ್ಲಿಲ್ಲ. ಮತ್ತೆ ನಾವು ಆ ವ್ಯಕ್ತಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ, ಆವಾಗಲೇ ಅವ್ರಿಗೆ ಯಶಸ್ಸು ಸಿಕ್ಕಿದ್ದು. ಎಲ್ಲ ಒಂದು ಕಡೆ ಹೋಗಿದ್ದೀನಿ. ಥಾಮಸ್ ಆಲ್ವಾ ಎಡಿಸನ್ನು ಹತ್ತು ಸಾವಿರ ಸಲ ಸೋತಿದ್ದಾರಂತೆ. ಹತ್ತು ಸಾವಿರ ಸಲ ಪ್ರಯತ್ನ ಪಟ್ಟು ಸೋತಿದ್ದಾರೆ. ಹತ್ತು ಸಾವಿರದ ಒಂದನೇ ಸಲಿಗೆ ಅವ್ರಿಗೆ ಯಶಸ್ಸು ಸಿಕ್ಕಿದ್ದು. ನಾವು ಎಲ್ಲೋ ಒಂದ್ಸಲ ಎರಡು ಸಲ ಸೋತಿದ ತಕ್ಷಣ ಆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಗಿವ್ ಅಪ್ ಮಾಡಿ ಬಿಟ್ಬಿಡ್ತಾ ಇದೀವೇನೋ, ಅದಕ್ಕೆ ನಮ್ಗೆ ಸಕ್ಸಸ್ ಸಿಗ್ತಿಲ್ಲ. ನಾವು ಇವಾಗ ಡಿಸೈಡ್ ಮಾಡಿದ್ದೆ ಆದರೆ, ನೆವರ್ ಎವರ್ ಆ್ಯಟಿಟ್ಯೂಡ್ ಇಟ್ಕೊಂಡು ವರ್ಕ್ ಮಾಡಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟು ನಮಗೂ ಸಹ ಸಕ್ಸಸ್ ಸಿಗುತ್ತೆ. ಭಗವಂತ ನೀಡಿರುವಂಥ ಎರಡು ವರಗಳಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ಎರಡೇ.
ಒಂದು ನಮಗೆ ಆಲೋಚನೆ ಮಾಡುವಂಥ ವರ ಕೊಟ್ಟಿದ್ದಾನೆ, ಎರಡನೇದು ಪ್ರಯತ್ನ ಮಾಡುವಂಥ ವರ ಕೊಟ್ಟಿದ್ದಾನೆ. ನಿಮ್ಮೆಲ್ಲ ಗೋಲ್ಸ್ಗಳಿಗೆ ಇದೆರಡು ಅಪ್ಲೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಯಶಸ್ಸು ಸಿಕ್ಕೇ ಸಿಗುತ್ತೆ. Thank you so much ವೀಕ್ಷಕರೇ. ಮತ್ತಷ್ಟು ಇದೇ ರೀತಿ ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಮತ್ತೊಂದು ಎಪಿಸೋಡಲ್ಲಿ ಸಿಗ್ತೀನಿ. ಅಂತರಾಳದಿಂದ ಧನ್ಯವಾದಗಳು.